ಶ್ರೀ ರೇಣುಕಾದೇವಿ ಎಲ್ಲಮ್ಮ ದೇವಸ್ಥಾನ, ಪಸ್ಪುಲ, ತಾಲೂಕಾ ಗುರುಮಿಟ್ಕಲ್, ಜಿಲ್ಲಾ ಯಾದಗಿರಿ. ಜಾತ್ರಾ ಮಹೋತ್ಸವ. ಪ್ರತಿ ವರ್ಷದಂತೆಯೂ ಈ ವರ್ಷವೂ ಕೂಡ ನಮ್ಮ ಗ್ರಾಮದಲ್ಲಿ ಎಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವ ಜರುಗಲಿದ್ದು, ಮಂಗಳವಾರ ದಿನಾಂಕ 13-2-2024ರಂದು ನೆರವೇರುವುದು. ಸಮಸ್ತ ಸದ್ಭಕ್ತರೆಲ್ಲರೂ ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕಳಕಳಿಯ ವಿನಂತಿ. ಕಾರ್ಯಕ್ರಮಗಳ ವಿವರ. ಮಂಗಳವಾರ ದಿನಾಂಕ 13-2-2024ರಂದು ರಾತ್ರಿ 8 ಗಂಟೆಗೆ ಕೈಕುಸ್ತಿ ಕಾರ್ಯಕ್ರಮ. ಕೈಕುಸ್ತಿಯಲ್ಲಿ ಮೊದಲ ಬಾರಿಗೆ ಎರಡು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಉಂಗುರ, ಐದು ತೆಂಗಿನಕಾಯಿ ಹಾಗೂ ಶಾಲು ಸನ್ಮಾನ ಮಾಡಲಾಗುವುದು. ಅದೇ ರೀತಿಯಾಗಿ ಎರಡನೇ ಬಾರಿಗೆ ಎರಡು ಜನರನ್ನು ಸೋಲಿಸಿದವರಿಗೆ ಪ್ರತಿ ಸಲ ಒಂದು ಬೆಳ್ಳಿ ಉಂಗುರ ಹಾಗೂ ಶಾಲು ಸನ್ಮಾನ ಮಾಡಲಾಗುವುದು. ಮೂರನೆಯದು, ಕೈಕುಸ್ತಿಯಲ್ಲಿ ಮೂರು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಕಡಗ, ತೆಂಗಿನಕಾಯಿ ಹಾಗೂ ಶಾಲು ಹೊದಿಸಿ ಸನ್ಮಾನಿಸಲಾಗುವುದು. ನಾಲ್ಕನೇದು, ನಾಲ್ಕನೇ ಬಾರಿಗೆ ನಾಲ್ಕು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಕಡಗ, ತೆಂಗಿನಕಾಯಿ ಹಾಗೂ ಶಾಲು ಸನ್ಮಾನ ಮಾಡಲಾಗುವುದು. ಸರ್ವರಿಗೂ ಮಹಾಪ್ರಸಾದದ ಸೇವೆ ಇರುತ್ತದೆ. ಸ್ವಚ್ಛತೆ ಮತ್ತು ಶಾಂತಿಯನ್ನು ಕಾಪಾಡಬೇಕೆಂದು ತಮ್ಮ ಸಕಲ ಸದ್ಭಕ್ತ ಮಂಡಳಿ,
ಪಸುಪುಲ ಗ್ರಾಮ, ತಾಲೂಕಾ ಗುರುಮಿಟ್ಕಲ್, ಜಿಲ್ಲಾ ಯಾದಗಿರಿ.
ಸರ್ವರಿಗೂ ಆದರದ ಸ್ವಾಗತ ಮೇರೆಗೆ ಮತ್ತೊಮ್ಮೆ ಎಲ್ಲಮ್ಮ ದೇವಿಯ ಭಕ್ತಾದಿಗಳಿಗೂ ಹಾಗೂ ಕೈಕುಸ್ತಿ ವೀರರಿಗೂ ನಮ್ಮ ಪಸುಪುಲ ಗ್ರಾಮದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ನಮಸ್ಕಾರ.